ಶಿರಹಟ್ಟಿಯಲ್ಲಿ ಹೂಗಾರ್ ಮಾದಯ್ಯನವರ ಜಯಂತಿ ಆಚರಣೆ. ಕಾಯಕ ತತ್ವದ ಮೂಲಕ ಬಸವಣ್ಣನವರ ಮನಸ್ಸು ಗೆದ್ದ ಶಿವಶರಣ ಹೂಗಾರ್ ಮಾದಯ್ಯನವರ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸಿಕೊಂಡಾಗ ಮಾತ್ರ ಸಮಾಜ ಬೆಳೆಯಲು ಸಾಧ್ಯ ಎಂದು ಶಿರಹಟ್ಟಿ ತಾಲೂಕಾ ಹೂಗಾರ ಸಮಾಜದ ಅಧ್ಯಕ್ಷ ಶರಣಪ್ಪ ಹೂಗಾರ್ ಹೇಳಿದರು. ಅವರು ರವಿವಾರ ಪಟ್ಟಣದಲ್ಲಿ ಶಿವಶರಣ ಹೂಗಾರ್ ಮಾದಯ್ಯನವರ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಾ, ಹೂಗಾರ್ ಬಂಧುಗಳು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ರಾಜಕೀಯವಾಗಿ ಬಹಳಷ್ಟು ಹಿಂದೆ ಉಳಿದಿದ್ದೇವೆ. ಇತರೆ ಸಮುದಾಯಗಳ ಜೊತೆ ಬೆಳೆದು ನಿಲ್ಲಲು ಸಂಘಟಿತ ಹೋರಾಟಕ್ಕೂ ಮುಂದಾಗುವ ಅನಿವಾರ್ಯತೆ ಬಂದೊದಗಿದೆ ಎಂದು ಸಲಹೆ ನೀಡಿದರು.
ಸಂತೋಷ ಆಗೈತೆ ಅಂದ್ರ ನಮ್ಮ ಹೂಗಾರ ಮಾದಯ್ಯನವರ ಜಯಂತಿ ಮಾಡ್ಬೇಕು ಅನ್ನೋ ನಮ್ಗೆ ಆಸೆ. ನಮ್ಮ ಶಿರಹಟ್ಟಿ ತಾಲೂಕು ಎಲ್ಲ ನನ್ನ ತಾಯಂದಿರು ಮತ್ತು ನಮ್ಮ ಯುವಕರು, ನಮ್ಮ ಹಿರಿಯರು ಸಹಕಾರ ಕೊಟ್ಟಿದ್ದಕ್ಕ ಇವತ್ತ ಈ ಹೂಗಾರ ಮಾದಯ್ಯನ ಜಯಂತಿ ಮಾಡಾಕ ನಮ್ಗೆ ಇವತ್ತ ಒಬ್ಬರಿಂದ ಆಕತಿ ಅಂತ ಅಲ್ಲ, ಎಲ್ಲರೂ ಕೂಡಿದಾಗ ಚಪ್ಪಳಿ. ನಮ್ಮ ಮಾದಯ್ಯನವರ ಜಯಂತಿ ಮಾಡಿದ್ವಿ ಅಂದ್ರೆ ಎಲ್ಲರೂ ಇದಕ್ಕ ಆ ಬೆಂಬಲ ಕೊಟ್ಟಾರ. ಮುಂದೆ ಬರುವಂತ ದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡಬೇಕು. ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಮಾಡಬೇಕು ಮತ್ತು ನಮ್ಮ ಆ, ಏನು ಸಮಾಜದ ನೌಕರಿ ಮಾಡುವಂತ ರಿಟೈರ್ಮೆಂಟ್ ಆದಂತ ಹಿರಿಯರಿಗೂ ಸನ್ಮಾನ ಮಾಡುವಂತ ಆಸೆ ಮುಂದಿನ ಬರೋ ಬರೋ ದಿನಮಾನಗಳಲ್ಲಿ ಇನ್ನೂ ನಮಗ ಆ, ಎಲ್ಲ ನಮ್ಮ ಸಮಾಜದವರು ನಮಗ ಇದು ಕೊಳ್ಳಿ, ಸಹಕಾರ ಕೊಳ್ಳಿ, ಪ್ರೋತ್ಸಾಹ ಕೊಳ್ಳಿ. ಮತ್ತು ನಾ ಕರೆದಂತ ಫೋನ್ ಹಚ್ಚಿ ಕರೆದಂತ ಎಲ್ಲ ನನ್ನ ತಾಯಿಯರು ಮತ್ತು ಇದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ನನಗೆ ವೇದಿಕೆ ಮೇಲೆ ಮಾತಾಡೋ ರೂಢಿಲ್ಲ, ಆದ್ರೂ ನನ್ನ ಕಡೆ ಚಿಕ್ಕ ಏನಾರ ಮಾತಾಡೋದು ತಪ್ಪಿದ್ರೆ ಕ್ಷಮೆ ಇರಲಿ. ಇವತ್ತು ನನ್ನ ತಾಲೂಕು ಅಧ್ಯಕ್ಷ ಮಾಡ್ಯಾರ ಅಂತಂದ್ರೆ ನಾನು ಒಬ್ಬನಲ್ಲ, ನನ್ಗೆಲ್ಲರೂ ಹಿರಿಯರು ಸಹಕಾರ ಮಾಡ್ಯಾರ, ತಾಯಂದಿರು ಸಹಕಾರ ಮಾಡ್ಯಾರ. ಇದು ಹಿಂಗ ಹೆಚ್ಚಿನ ಬರಬರ್ತಾ ನಮ್ಮ ಸಮಾಜ ಬೆಳೀಲಿ, ಮುಂದೆ ಬರಲಿ, ತಾಯಂದಿರು ಮುಂದೆ ಬರಲಿ. ಹೆದರಿ ಹಿಂದೆ ನುಗ್ಗಬಾರ್ರಿ, ಮುಂದೆ ಬರ್ರಿ. ಮುಂದೆ ಬಂದಾಗ ನಮ್ಮ ಸಮಾಜ ಬೆಳಿತೈತಿ. ಇದೇ ನಮ್ಮ ಈ ನಮ್ಮ ಶಿರಹಟ್ಟಿ ತಾಲೂಕಿನೊಳಗ ಎಲ್ಲಾ ಸಮಾಜಕ್ಕಿಂತ ನಾವು ಹಿಂದಿದ್ದೀವಿ ಅನ್ನೋದಕ್ಕಿಂತ ನಾವು ಮುಂದೆ ಮಾಡಬಾರ್ರಿ. ನಾವು ಮುಗ್ಗನ ನಾವು ಮುಂದಿನ ಬರೋದ್ರ ನಮ್ಮ ಹೂಗಾರ ಸಮಾಜ ಎಷ್ಟು ಹಿಂದಿತ್ತು, ಮುಂದೆ ನುಗ್ಗ್ಯಾದ ಅನ್ನೋ ವಿಚಾರ ಎಲ್ಲರಿಗೂ ಬರಲಿ. ಒಂದರ ಮಾತಿಗೆ ಮಾದಯ್ಯನ ಜಯಂತಿ ಬಹಳ ಸಂತೋಷವಾತು. ನಾನು ಕರೆ ಕರೆ ಮಾಡಿ ಬಂದಿದ್ದಕ್ಕ ಎಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳುತ್ತಾ ನನ್ನ ಒಂದೆರಡು ಮಾತು ಮಾತಾಡಿದ ನಮಸ್ಕಾರ.
ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ಫಕ್ಕೀರಪ್ಪ ಹೂಗಾರ್, ಕಾರ್ಯಾಧ್ಯಕ್ಷ ಈರಣ್ಣ ಹೂಗಾರ್, ಗುರುಪಾದಪ್ಪ ಹೂಗಾರ್, ಮೌನೇಶ್ ಹೂಗಾರ್, ಫಕ್ಕೀರಪ್ಪ ಹೂಗಾರ್, ಶರಣಪ್ಪ ಈರಪ್ಪ ಹೂಗಾರ್, ಶರಣು ಹೂಗಾರ್, ಬಸವರಾಜ್ ಹೂಗಾರ್, ಸಂಘಟನಾ ಕಾರ್ಯದರ್ಶಿ ಫಕ್ಕೀರೇಶ್ ಹೂಗಾರ್, ರೂಪಾ ಹೂಗಾರ್, ಮಹಾದೇವಪ್ಪ ತಿರುಕಪ್ಪ ಹೂಗಾರ್, ಬಸವಣ್ಣಪ್ಪ ಹೂಗಾರ್, ಪ್ರಕಾಶ್ ಹೂಗಾರ್, ಬಿಎಸ್ ಹೂಗಾರ್, ಚನ್ನವೀರಯ್ಯ ಸಂಶಿಮಠ್, ವಾಸುದೇವ್ ಕಲಾಲ್, ಹೊನ್ನಪ್ಪ ಪಲ್ಲೇದ್, ರಾಜು ಹೂಗಾರ್ ಹಾಗೂ ಅನೇಕ ಸಮಾಜ ಬಾಂಧವರು ಇದ್ದರು.